Taste Daily. Taste the Daily.
ಇವತ್ತು ಬೆಂಗಳೂರಿನಲ್ಲಿ ಮಹತ್ವದ ಶಾಂತಿ ಸಭೆಯನ್ನ ನಡೆಸಲಾಗುತ್ತೆ. ಹೈಕೋರ್ಟ್ ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲಿ ಸಭೆ ನಡೆಸಲಾಗುತ್ತೆ. ಸಂಘಟನೆಗಳ ಜೊತೆ ಎಜಿ ಮತ್ತು ಕಲಬುರಗಿ ಆಡಳಿತ ಮಂಡಳಿ ಸಭೆ ನಡೆಸುತ್ತೆ. ಆರ್ ಎಸ್ ಎಸ್ ಈ ವಿಚಾರವಾಗಿ ಏನೆಲ್ಲ ಅಭಿಪ್ರಾಯಗಳನ್ನ ಹೊಂದಿದೆ, ಡಿಎಸ್ಎಸ್ ಹಾಗೂ ಇತರೆ ದಲಿತ ಸಂಘಟನೆಗಳು, ಏಳು ದಲಿತ ಏಳು ಸಂಘಟನೆಗಳ ಮುಖ್ಯಸ್ಥರು ಏನ್ ಹೇಳ್ತಾರೆ ಅನ್ನೋದು ಮುಖ್ಯವಾಗುತ್ತೆ. ಅರ್ಜಿದಾರರ ಜೊತೆ ಸರ್ಕಾರದ ಮಹತ್ವದ shanti sabhe ಇವತ್ತು ನಡೆಯುತ್ತೆ. ಎಲ್ಲರ ಅಭಿಪ್ರಾಯವನ್ನ ಪಡೆದು ನಿರ್ಧಾರವನ್ನ ಕೈಗೊಳ್ಳಿ ಅಂತ ಹೈಕೋರ್ಟ್ ಹೇಳಿದೆ, ನಿರ್ದೇಶನ ಕೊಟ್ಟಿದೆ. ಎಲ್ಲರ ಅಭಿಪ್ರಾಯ ಸರ್ವಸಮ್ಮತವಾಗಿರಬೇಕು, ಪಥಸಂಚಲನಕ್ಕೆ ಯಾವ ರೀತಿಯೂ ಅಡ್ಡಿ ಆಗಬಾರದು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಎಲ್ಲರ ಒಪ್ಪಿಗೆಯ ಮೇರೆಗೆ ಮುಂದಿನ ನಿರ್ಧಾರ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಇಂದಿನ ಸಭೆಯ ರಿಸಲ್ಟ್ ಮೇಲೆ ಹೈಕೋರ್ಟ್ ನಿರ್ಧರಿಸುತ್ತೆ.